ಪರಮ ಜಗದ್ಗುರು ಪಂಚಾಚಾರ್ಯರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ ಪರಶಿವ ಪಂಚಾಕ್ಷರಗಳೆಂದು ಧರಿಸಿ ಪರಮತವನ್ನು ಜೈ ಪರಮತವನ್ನು ಜಯಿಸಿ ಪರಿಪೂರ್ಣವೆನಿಸಿದ ಶಿವಮತವನ್ನು ನೆಲೆಸಿದ ಪೂಜ್ಯರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ ಅಂಗಲಿಂಗಗಳ ತತ್ವವ ಬೋಧಿಸಿ ವಿರತಿ ಸಮೂಹಕ್ಕೆ ಬೋಧಿಸಿ ವಿರತಿ ಸಮೂಹಕ್ಕೆ ಆನಂದದಿ ಲಿಂಗದೊಳಡಗಿದ ಮಹಿಮಾಶೀಲರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ ಪಾವನ ಪರತರ ಜಂಗಮರಿಗೆ ಗುರು ಸಾರ್ವಭೌಮ.
ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ ಮಾನವ ಧರ್ಮಕ್ಕೆ.
ಇವರಿಗೆ ಗೌರವ ಸಮರ್ಪಣೆಯನ್ನ ಆ, ವಿಜಯಕುಮಾರ ಹಿರೇಮಠ ಅವರು ಮತ್ತು ಶೇಖರ್ ಅವರು ಮಾಡಬೇಕಂತ ಹೇಳಿ ಕೇಳ್ಕೊಳ್ತೇನೆ.
ಪಲ್ಯಪಾಠದಲ್ಲಿ ಇವತ್ತು ಇಡೀ ಮಾನವಕ್ಕೆ ಜಯವಾಗಲಿ ಅಂತಕ್ಕಂಥ, ಮಾನವ ಧರ್ಮಕ್ಕೆ ಜಯವಾಗಲಿ ಅಂತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ. ಇಂಥ ಒಬ್ಬ ವ್ಯಕ್ತಿಯ ಒಂದು ಜಯಂತಿ ಆಚರಣೆ ಮಾಡಬೇಕಾದ್ರೆ ಸರ್ಕಾರ ಇಷ್ಟು ದಿವಸ ಕಾಯ್ತು. ಕೊನೆಗೂ ಅವರನ್ನು ಗುರುತಿಸಿ ಒಂದು ಜಯಂತಿಯನ್ನು ಆಚರಣೆ ಮಾಡಿಸಲಿಕ್ಕೆ ಸರ್ಕಾರ ಆದೇಶ ಕೊಟ್ಟ ಪ್ರಕಾರ ಪ್ರತಿ ವರ್ಷವೂ ಸಹಿತ ಈ ರೇಣುಕಾ ಜಯಂತಿ ಆಚರಣೆ ಮಾಡ್ಕೊಂತ ಬರ್ತೀವಿ. ಆದರೆ ಈ ಎಲ್ಲ ಮಹಾನ್ ಪುರುಷರ ಜಯಂತಿಗಳು ಏನಾಗಿವೆ ಅಂದ್ರೆ ಜಾತೀಯತೆಗೆ ಸೀಮಿತ ಆಗಿ ಆಯಾ ಜಾತಿಗಳು ಅಷ್ಟೇ ಬಂದು ಜಯಂತಿ ಆಚರಣೆ ಮಾಡ್ತಾರೆ. ಎಲ್ಲ ಮಹಾನ್ ಪುರುಷರು ಸಹಿತ ಸಮಾಜಕ್ಕಾಗಿ, ಸಮಾಜದ ಧರ್ಮಕ್ಕಾಗಿ, ಮಾನವ ಧರ್ಮಕ್ಕಾಗಿ ಹೋರಾಟ ಮಾಡಿ ಅವರ ಧರ್ಮದ ಉದ್ಧಾರ ಮತ್ತು ಮಾನವ ಕಲ್ಯಾಣಕ್ಕಾಗಿಯೇ ಮಾಡತಕ್ಕಂಥ ಯೋಗಿಗಳು, ಯೋಗಿ ಪುರುಷರು. ಅಂಥದನ್ನ ಸೀಮಿತ ಮಾಡಿ ಸರ್ಕಾರ ಆದೇಶ ಮಾಡಿದೆ. ಈಗ ಇದು ಚುನಾವಣೆಯ ಪ್ರಣಾಳಿಕೆಯಲ್ಲಿ ಇರುವುದರಿಂದ, ನೀತಿ ಸಂಹಿತೆ ಜಾರಿಯಲ್ಲಿರುವುದರಿಂದ ಆ ಬಗ್ಗೆ ಹೆಚ್ಚಿಗೆ ಏನು ಮಾತಾಡಲಾರ್ದೆ ನಮ್ಮ ಈ ಒಂದು ಈ ಸಾಂಕೇತಿಕ ಆಚರಣೆಗಾಗಿ ಎಲ್ಲರೂ ತಾವು ಭಾಗವಹಿಸಿ ಏನು ನಮ್ಮ ಆದಿ ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಹೇಳಿದರೆ ಅಂಥ ಒಬ್ಬರ ಒಂದು ಆ, ನುಡಿಯನ್ನು ನಾವೆಲ್ಲರೂ ಪರಿಪಾಲನೆ ಮಾಡಿ ಸಮಾಜದ ಉದ್ಧಾರಕ್ಕಾಗಿ ನಾವೆಲ್ಲರೂ ಶ್ರಮಿಸೋಣ ಅಂತ ಹೇಳಿ ಮಾತುಗಳನ್ನು ಹೇಳಿ.
ಸಾನ್ನಿಧ್ಯವನ್ನ ಕ್ಷಯ. ರೇಣುಕಾಚಾರ್ಯ ಬಗ್ಗೆ ಮಾತಾಡೋದಂದ್ರೆ ಅಷ್ಟು ಸುಲಭವಾದ ಕೆಲಸ ಅಲ್ಲ. ಇವರು ಪಂಚಾಚಾರ್ಯರು ಶಿವನ ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ್ಯ ಅಂತಕ್ಕಂಥ ಐದು ಮುಖಗಳಿಂದ ವೀರ, ವೈರಾಗ್ಯ, ಸದ್ಧರ್ಮ, ಸೂರ್ಯ ಮತ್ತು ಜ್ಞಾನ ಈ ಸಮ ಪೀಠಗಳಿಂದ ಒಬ್ಬೊಬ್ಬರು ಉದಯ ಆಗ್ತಾರೆ. ಆದರೆ ರೇಣುಕರು ಪ್ರಪ್ರಥಮ ಕೃತಯುಗ, ತೃತೀಯುಗ, ದ್ವಾಪರಯುಗದಲ್ಲಿ ಸಹಿತ ಅವರು ಉದ್ಭವವಾಗಿ ಲೋಕ ಸಂಚಾರ ಮಾಡ್ತಾ ಪನ್ನಿಪಾಕಿ ಅಂತ ಲೋಕ ಸಂಚಾರ ಮಾಡ್ತಾ ಮಾಡ್ತಾ ಅನೇಕ ಋಷಿಮಾನ್ಯರಿಗೆ ದಧೀಚ, ವ್ಯಾಸ, ಧರ್ಮಿಂದ, ಸ್ಕಂದ ಇವರೆಲ್ಲರಿಗೂ, ಎಲ್ಲ ಋಷಿಗಳಿಗೂ, ಎಲ್ಲ ಜಾತಿಯವರಿಗೂ ವೀರಶೈವ ಸಿದ್ಧಾಂತದ ಶಿಖಾಮಣಿಯನ್ನ ಬೋಧನೆ ಮಾಡ್ತಾ ಮಾಡ್ತಾ ಎಲ್ಲಿ ಬರ್ತಾರೆ ಅಂದ್ರೆ ಮಲಯಾಚಲ ಪ್ರದೇಶಕ್ಕೆ ಬರ್ತಾರೆ. ಮಲಯಾಚಲ ಪ್ರದೇಶ ಅಂದ್ರೆ ಈಗ ಇದ್ದಂಥ ಬಾಳೆ ಹೊಂದವರು ಮಲೆನಾಡು. ಅಲ್ಲಿ ಅಗಸ್ತ್ಯರು ಒಂದು ಆಶ್ರಮ ಕಟ್ಕೊಂಡಿರ್ತಾರೆ. ಆ ಆಶ್ರಮ ನೋಡಿ ಇವರು ರೇಣುಕರು ಅಲ್ಲಿಗೆ ದಯಮಾಡಿಸ್ತಾರೆ. ಅವಾಗ ಅಗಸ್ತ್ಯ ಮಹರ್ಷಿಗಳು ಇವರು ವೇಷಭೂಷಣ ನೋಡ್ತಾರೆ. ಜಡಿಯಲ್ಲಿ ರುದ್ರಾಕ್ಷಿ, ಕೊರಳಲ್ಲಿ ರುದ್ರಾಕ್ಷಿ, ಲಿಂಗ, ದತ್ತ, ಕೈಯಲ್ಲಿ ಜೋಡಿಗೆಗಳೆಲ್ಲ ನೋಡಿ ಶಿವನೇ ನನ್ನ ಹತ್ರ ಬಂದ ಅಂತ ಹೇಳಿ ಅಗಸ್ತ್ಯರು ಏನ್ ಮಾಡ್ತಾರೆ, ಆತನಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿ ಬರಮಾಡಿಕೊಳ್ತಾರೆ. ಅವಾಗ.
ಮಾಡಿದ್ವಿ. ಆಚರಣೆ ಮಾಡಿ ನೋಡಿ, ನಾವೆಲ್ಲರೂ ಕೂಡ ಜನನ ಆಯ್ತು ಅಂತಂದ್ರೆ ಜನ್ಮದಿನ ಅಂತ ಆಚರಣೆ ಮಾಡ್ತೀವಿ. ಆದ್ರೆ ಮಹಾತ್ಮರು ಕೂಡ ಜನನ ಆಗಿದ್ದು ಅಂತ ನಾವು ಆಚರಣೆ ಮಾಡೋದು ಯಾಕೆ ಏನಂತಂದ್ರೆ ಮಹಾತ್ಮರ ಅವತಾರ ಇರ್ತೀವಿ. ನಮ್ಮ ರೇಣುಕಾಚಾರ್ಯರು ಯಾಕೆ ಭೂಲೋಕಕ್ಕೆ ಬಂದು ಅವತಾರ ಇರ್ತಾರೆ ಅಂತ ಪ್ರಶ್ನೆ ಕಾಣ ಬಹಳ ಮಂದಿಗೆ. ಯಾಕಪ್ಪ ಅಂತಂದ್ರೆ ಒಂದು ಸಾರಿ ಕೈಲಾಸದಲ್ಲಿ ಶಿವಪಾರ್ವತಿ ಆಸನರಾದಾಗ ನಾರದ ಮಹಾಮುನಿ ಗೊತ್ತಿರ್ಬೋದು ನಿಮಗೆ. ಅವರು ಬಂದು ಒಂದು ಕೋರಿಕೆಯನ್ನು ಹೇಳ್ತಾರ ಶಿವನಿಗೆ, ಪರಮಾತ್ಮನಿಗೆ ಒಂದು ಕೋರಿಕೆಯನ್ನು ಹೇಳ್ತಾರೆ. ಏನಪ್ಪಾ ಅಂತಂದ್ರೆ ಭೂಲೋಕದೊಳಗ ಧರ್ಮ ಅನ್ನೋದು ಅಳಿಸಿ ಹೊಂಟೈತಿ, ಧರ್ಮದ ಬಗ್ಗೆ ಜಾಗೃತಿ ಇಲ್ಲ, ಧರ್ಮದ ತತ್ವಗಳು ಏನು ಗೊತ್ತೇ ಇಲ್ಲ. ಅದಕ್ಕಾಗಿ ಆ ಧರ್ಮದ ಒಂದು ಎಲ್ಲಾ ರೀತಿಯ ತತ್ವವನ್ನು ಅವರಲ್ಲಿ ಬೋಧನೆ ಮಾಡೋದಕ್ಕಾಗಿ ಒಬ್ಬರನ್ನ ಯಾರಾದ್ರೂ ನೀವು ಏನಾದ್ರೂ ಮಾಡ್ಲೇಬೇಕು ಅಂತಂದಾಗ ಅವಾಗ ಶಿವ ಏನ್ ಮಾಡ್ತಾರೆ, ಅಲ್ಲಿ ಗಣಾಧೀಶ್ವರರು ಅಂತ ರುದ್ರ ಗಣಗಳು ಅಂತ ಇರ್ತಾರ. ಅಲ್ಲಿ ರೇಣುಕಾ ಗಣಾಧೀಶ್ವರ ಪ್ರಪ್ರಥಮವಾಗಿ ಅವರನ್ನ ಕರೆದು ನೀವು ಒಂದು ಕೊಲ್ಲಿಪಾಕಿಯ ಸೋಮೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಉದ್ಭವವಾಗಿ ಆ ಭೂಲೋಕದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಧರ್ಮದ ಜಾಗೃತಿಯನ್ನು ಮೂಡಿಸ್ಬೇಕಂತ ಹೇಳಿ ನಮ್ಮ ಪರಮಾತ್ಮ ಏನ್ ಮಾಡ್ತಾರಪ್ಪ ಅಂತಂದ್ರೆ ನಮ್ಮ ರೇಣುಕಾಚಾರ್ಯರಲ್ಲಿ ಕಳಿಸ್ತಾರ. ಕಳಿಸಿದ್ಮೇಲೆ ಇಲ್ಲಿ ನೋಡ್ರಿ, ನಮ್ಮ ವೀರಶೈವ ಧರ್ಮದ ಗ್ರಂಥ ಯಾವ್ದಂದ್ರೆ ಸಿದ್ಧಾಂತ ಶಿಖಾಮಣಿ. ಸಿದ್ಧಾಂತ ಶಿಖಾಮಣಿ ಒಳಗ ಏನೈತೆ ಅಂದ್ರೆ ಮೂರು ತತ್ವಗಳದಾವ. ಒಂದು ಆ, ಅಷ್ಟಾವರಣ, ಷಡಸ್ಥಲಗಳು, ಪಂಚಾಚಾರ್ಯಗಳು. ಈ ಮೂರು ತತ್ವಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಮ್ಮ ಜೀವನ ಸಾರ್ಥಕ ಆಗುತ್ತೆ ಎನ್ನುವಂತ ಮಾತನ್ನ ಹೇಳ್ತೇನೆ. ಆಮೇಲೆ ಇನ್ನೊಂದು, ನಮ್ಮ ರೇಣುಕಾಚಾರ್ಯರು ಈ ಭೂಲೋಕಕ್ಕೆ ಬಂದಂತಂದ್ರೆ ಯಾಕೆ ಬಂದಾರಪ್ಪ ಅಂತಂದ್ರೆ ನಮ್ಮ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ಬಂದಿಲ್ಲ. ಇಡೀ ಭೂಲೋಕಕ್ಕೆ ಒಂದು ಸಾಮರಸ್ಯದ ಬದುಕನ್ನು ನಾವೆಲ್ಲರೂ ಕೂಡ ಸಾಗಿಸ್ಬೇಕೆನ್ನುವಂತ ಉದ್ದೇಶಕ್ಕಾಗಿ ರೇಣುಕಾಚಾರ್ಯರು ಇದು ಧರೆಗಿಳಿದು ಧರ್ಮವನ್ನು ಪ್ರಚಾರ ಮಾಡಿದ್ರು. ಅದಕ್ಕೆ ಒಂದ್ ಕಡೆ ಹೇಳ್ತಾರೆ, ಸಿದ್ಧರು ಲಕ್ಷ್ಮಣನಾಗು, ಶೂರನಾದ ಜನ ಕಾಯಕನಂತಾಗು, ಕಲೆಯಲ್ಲಿ ರವಿವರ್ಮನಾಗು, ಕಲೆಯಲ್ಲಿ ಚಾಲುಕ್ಯನಂತಾಗು, ಅಹಿಂಸೆಯಲ್ಲಿ ಬುದ್ಧನಾಗು, ದಯೆಯಲ್ಲಿ ಮಹಾವೀರನಾಗು, ಸತ್ಯದಲ್ಲಿ ಗಾಂಧೀಜಿಯಾಗು, ಏನಾದ್ರೂ ಮಾನವನಾಗು ಅಂತ ಹೇಳಿ ವಿಶ್ವಕ್ಕೆ ಒಂದು ಸಮಾಜ ಸಂದೇಶವನ್ನು ಸಾರುವಂತ ರೇಣುಕಾಚಾರ್ಯರು.
ಮೊದಲು ಮಾನವನಾಗು ಅಂತ ಹೇಳ್ತಾರೆ. ಆದರೆ ಮಾನವರಾಗಿ ಮಹಾತ್ಮರಾಗಿ ಹೋದವರು ಯಾರಿಂದ ಅಂದರೆ ಆದಿ ಜಗದ್ಗುರು ರೇಣುಕಾಚಾರ್ಯರಿಂದ ಮಾನವರಾಗಿ ಮಹಾತ್ಮರಾಗಿ ಹೋಗಿದ್ದಾರೆ. ಅಂಥವರ ಒಂದು ಜಯಂತಿ ಇವತ್ತು ನಾವು ನೀವೆಲ್ಲರೂ ಕೂಡಿ ಬಹಳ ವೈಭವಪೂರ್ಣವಾಗಿ ನಡೆದುಕೊಂಡು ಬರಬೇಕು. ಯಾಕಂದರೆ ಇವತ್ತು ಒಂದು ಸಮಾಜಕ್ಕೆ ರೇಣುಕಾಚಾರ್ಯರ ಸಂಬಂಧ ಇಲ್ಲ, ಸರ್ವ ಧರ್ಮೀಯರು ಕೂಡ ರೇಣುಕಾಚಾರ್ಯರು. ಯಾಕಂದ್ರೆ ಸಾಂಖ್ಯ ಸಿದ್ಧಾಂತ, ಯೋಗ ಸಿದ್ಧಾಂತ, ಪಾಶುಪತಿ ಸಿದ್ಧಾಂತ, ಸಿದ್ಧಾಂತ ಶಿಖಾಮಣಿ ಅಂತ ಅನೇಕ ಸಿದ್ಧಾಂತಗಳದಾವ. ಅದಕ್ಕೆ ಇವತ್ತು ಶಿವಯೋಗಿ ಶಿವಾಚಾರ್ಯರು ಎಲ್ಲ ಸಿದ್ಧಾಂತಗಳನ್ನು ಪರಿಗಣಿಸಿದಾಗ ಇದು ಸಿದ್ಧಾಂತ ಶಿಖಾಮಣಿ ಅಂತಕ್ಕಂಥ ಗ್ರಂಥ ಏನೈತಲ್ಲ, ಎಲ್ಲರನ್ನು ಪ್ರೀತಿಸುವಂಥ ಧರ್ಮ, ಎಲ್ಲರನ್ನ ಅಪ್ಪಿಕೊಳ್ಳುವಂಥ ಧರ್ಮ ಯಾವುದಾದ್ರೆ ಅಂತಂದ್ರೆ ಅದು ವೀರಶೈವ ಲಿಂಗಾಯತ ಧರ್ಮ ಅಂತಕ್ಕಂಥದ್ದು ಅವರು ಹೇಳಿದ್ದಾರೆ. ಅದಕ್ಕಾಗಿ ಎಲ್ಲರನ್ನ ಇವತ್ತು ಸಮೀಪ ಕರ್ಕೊಳ್ಳುವಂಥ ಧರ್ಮ ಇದು. ಅಂಥ ಒಂದು ಧರ್ಮವನ್ನು.